ಎಲ್ರಿಗೂ ನಮಸ್ಕಾರಗಳು. ರೆಸಿಪಿ ಮಾಡಿ ತುಂಬ ದಿನಗಳಾಯಿತು. ಇವತ್ತು ನಾನು ಹುರುಳಿಕಾಳು ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳೋಣ. ಈಗ ನೀರು ಹಾಕಿದ್ದೀನಿ, ಗ್ಯಾಸ್ ಆನ್ ಮಾಡ್ತೀನಿ. ಒಂದ್ಸಲ ಜಾಲಿಸ್ಬೇಕು, ಅಕ್ಕಿ ಜಾಲಿಸೋ ಥರ ಜಾಲಿಸಿ ಕುಕ್ಕರ್ ಮುಚ್ಚಳನ ಮುಚ್ತೀನಿ. ಇದಕ್ಕೆ ಕಲ್ಲುಪ್ಪು ಹಾಕಿದ್ದೀನಿ. ಕಲ್ಲುಪ್ಪು ಹಾಕಿ ಒಂದು 4ರಿಂದ 5 ವಿಸಲ್ನ ಕೂಗಿಸ್ಕೊಳ್ತೀನಿ. ನೋಡಿ, ವಿಸಲ್ ಆರಿದೆ, ಕುಕ್ಕರ್ ತೆಗಿತಾ ಇದ್ದೀನಿ. ಹುರುಳಿಕಾಳೆಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ಸ್ವಲ್ಪ ರುಬ್ಲಿಕ್ಕೆ ಎತ್ಕೊಳ್ತೀನಿ. ಎತ್ಕೊಂಡು ಈ ಹುರುಳಿಕಾಳು ಕುದಿನ ಹಾಗೆ ಕುದಿಸ್ಬೇಕು, ಮುಚ್ಚಳ ತೆಗೆದು. ಇಲ್ಲದೆ ಹೋದರೆ ಕಟ್ಟು ಗಟ್ಟಿ ಬರೋದಿಲ್ಲ. ಹಾಗಾಗಿ ನೋಡಿ, ನಮ್ಗೆ ಎಷ್ಟು ಖಾರ ಬೇಕು ಅದು ನೋಡಿಕೊಂಡು ಹುರ್ಕೋಬೇಕು. ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಒಂದೆರಡು ಕಾಳು ಮೆಣಸು. ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಖಾರ ಇರುತ್ತೆ. ಮೆಣಸು ಹಾಗೆ ಈರುಳ್ಳಿ, ಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, 1 ಟೀ ಸ್ಪೂನ್ ಜೀರಿಗೆ. ಇಷ್ಟು ನೋಡಿ ಎಲ್ಲ ಕೆಂಪಾಗಿದೆ. ಇದನ್ನು ರುಬ್ಲಿಕ್ಕೆ ಹಾಕೋತೀನಿ ಈಗ. ನೋಡಿ, ಬಸ್ಸಾರು ಮಾಡೋಕ್ಕೆ ರುಬ್ಕೊಂಡಿರುವಂಥ ಸಾಮಾನು ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು. ಟೊಮೊಟೊ ಬೇಯಿಸಿಟ್ಕೊಂಡಿದ್ದೆ, 2 ಟೊಮೊಟೊ ಹಾಕ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಮತ್ತು ಸ್ವಲ್ಪ ಹುರುಳಿಕಾಳು, ಇದ್ರ ಜೊತೆಗೆ ಇದಿಷ್ಟನ್ನು ಹಾಕಿ ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕ್ಕೊಂಡಿರಬೇಕು. ನೋಡಿ, ನೆನೆಸಿಟ್ಕೊಂಡಿದ್ದೀನಿ. ಬಸ್ಸಾರು ಅಂದರೆ ಟೊಮೊಟೊ ಅಷ್ಟೇ ಅಲ್ಲ, ಹುಣಸೆಹಣ್ಣು ಹಾಕಿದ್ರೇ ಟೇಸ್ಟ್ ಬರೋದು. ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಒಂದು ನಿಂಬೆ ಹಣ್ಣು ಗಾತ್ರದಷ್ಟು. ಇಷ್ಟನ್ನು ಹಾಕಿ ಎಣ್ಣೆ ಹಾಕ್ತಾಯಿದ್ದೀನಿ. ಇರೋ ಎಣ್ಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ಈರುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ. ನೋಡಿ, ಎಲ್ಲ ಫ್ರೈ ಆಯಿತು. ಈಗ ರುಬ್ಕೊಂಡಿದ್ದೀವಲ್ಲ ಮಸಾಲೆ, ಇದನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಕುದಿಬೇಕು. ಕುದಿಯುವಾಗ ಪಕ್ಕದಲ್ಲಿ ಕುಕ್ಕರಲ್ಲಿ ಹುರುಳಿ ಕಟ್ಟು ಬೇಯ್ತಾ ಇದೆ, ಕುದೀತಾ ಇದೆ, ಅದನ್ನು ಹಾಕಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಹುರುಳಿಕಾಳು ಬೇಯುವಾಗ ಅದಕ್ಕೆ ಹಾಕಿರ್ತೀನಿ, ಇದಕ್ಕೆ ನೋಡ್ಕೊಂಡು ಹಾಕಬೇಕು. ನೋಡಿ, ಕುದೀಲಿ ಒಂದು 5 ನಿಮಿಷ. ರಸ ಬಿಟ್ಟಿದೆ. ಈ ರಸನ ನಾನು ಸಪ್ರೇಟ್ ಮಾಡ್ಕೊಳ್ತೀನಿ. ಸಪ್ರೇಟ್ ಮಾಡಿಕೊಂಡು ಆ ಕುದೀತಾ ಇರೋ ಸಾರಿಗೆ ಹಾಕಬೇಕು. ನೋಡಿ, ಮಸಾಲೆ ಎಲ್ಲ ಕುದೀತಾ ಇದೆ. ಕುದೀತಾ ಇರೋ ಮಸಾಲೆಗೆ ಈ ಹುರುಳಿ ಕಟ್ಟು ಬಸ್ಕೊಂಡಿದ್ನಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ. ಬರೀ ಕುಕ್ಕರಲ್ಲಿ ಕೂಗ್ಸಿದ್ರೆ ನೀರು ನಂಗಿರುತ್ತೆ. ಕೂಗಾದ್ಮೇಲೆ ಅದನ್ನು ಸ್ವಲ್ಪ ಕುದಿಸ್ಬೇಕು. ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಒಂಚೂರು ಕುದ್ರೆ ಮುಗೀತು. ನೋಡಿ, ಗುಡ್ ಸ್ಮೆಲ್ ಬರ್ತಾ ಇದೆ. ಬಸ್ಸಾರು ಕುದೀತಾ ಇದೆ. ಈ ಕುದಿಯೋ ಊಟಕ್ಕೆ ಬಡಿಸ್ಕೋಬೋದು. ಮುದ್ದೆ ಜೊತೆಗೆ ವೈಟ್ ಕೊಡೋಣ. ನೋಡಿ, ಬಾಣಲಿ ಕಾದಿದೆ. ಕಾದಿರೋ ಬಾಣಲಿಗೆ ಎಣ್ಣೆ ಬಿಡ್ತಾ ಇದ್ದೀನಿ. ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ನೋಡಿ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬಂದು ಗಮ್ಮಂತ ಇದೆ. ಇವಾಗ ಈ ಹುರುಳಿ ಕಾಳನ್ನ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡಿದ್ದಾಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಇದರ ಎಲ್ಲ ಈ ರೀತಿ ಆಗಿದೆ. ಸ್ಟೀಮಲ್ಲಿ ಅದೆಲ್ಲ ಮಿಕ್ಸ್ ಆಗಿರುತ್ತಲ್ಲ. ಈಗ ಇದನ್ನು ಸರ್ವ್ ಮಾಡ್ಬೋದು. ಮಾಡೋಣ. ನೋಡಿ, ಊಟ ರೆಡಿ. ಹುರುಳಿಕಾಳು ಬಸ್ಸಾರು, ಹುರುಳಿಕಾಳು ಬಸ್ಸಾರು ರೆಡಿ ಆಯಿತು. Ready to serve and eat. ಈ ಒಂದು ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.